ಥು, ಎಂಥ ಪರಿಸ್ಥಿತಿ ಬಂದ್ಬಿಡ್ತಪ್ಪ ನನಗೆ. ಅಬಾ ಬಾ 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 ಬಾ, ರಾತ್ರಿ ಎಲ್ಲ ನಿದ್ದೆ ಇಲ್ಲ ಏನಿಲ್ಲ, ಯಾವತ್ತೂ ಇಲ್ದೇ ಇರೋದು ಹೋಗಿ ಅಜ್ಜಿ ಏನುಳು ಕೈಲಿ ಕಚ್ಚಿಸ್ಕೊಂಬಂದು ಹಿಂಗಾಗೋಯ್ತಲ್ಲ ನನ್ನ ಪರಿಸ್ಥಿತಿ. ಅಯ್ಯೋ ಹೋಗಪ್ಪ, ಉಫ್ ಉಫ್ ಅಂದ್ಕೊಂಡ್ರು ಸಮಾಧಾನ ಆಯ್ತಲ್ಲ. ಅಯ್ಯೋ, ಅದು ಯಾವ ಎಣ್ಣೆ ಹಾಕಿದ್ಲೋ ಏನೋ, ಆ ಇನ್ನು ಬಗ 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 ಅಂತ ಉರಿತಾ ಕೂತವೆ. ಅಪ್ಪೋ ದೇವ್ರೇ, ಆ ನಾವು ಹೊಟ್ಟೆಗೆ ಅಷ್ಟು ಮೆಣಸಿನ್ಕಾಯಿ ತಿಂದ್ರೂ ಆ ಪಾಟಿ ಉರ್ದಿಲ್ಲ ಯಾವತ್ತೂ. ಆದ್ರೆ ಇವಾಗ ನೋಡು, ಹೊಟ್ಟೆ ಒಳಗಡೆ ಮೆಣಸಿನ್ಕಾಯಿನ ರುಬ್ಬಿ ಒಳಕಾಕಿ ಕುಡಿಸ್ದಂಗೆ ಮ್ಯಾಲೆ ಬಗ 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 ಅಂತ ಕುಣಿತ ಕೂತದಲ್ಲಪ್ಪೋ ದೇವ್ರೇ. ಅಯ್ಯೋ, ಹೆಂಗಾರ ಮಾಡಿ ಉಸಿ ಸೊಡ್ಡಿಗೆ ಬೇಗ ವಾಸಿ ಮಾಡಪ್ಪನೇ, ನನ್ನ ಕೈಲಿ ಆಯ್ತಲ್ಲ ಶಿವಪ್ಪ. ಲೋ ರಾಜಾ, ಲೋ ರಾಜಾ. ಯಾರಿದು? ಆ ಅಣ್ಣಯ್ಯನ? ಅಣ್ಣಯ್ಯ ಬಂದಿದ್ದಾನ? ಅಬ್ಬೋ ದೇವ್ರೇ, ಅವನೊಬ್ನಿಯ ನನ್ನ ರಾಜ ಅಂತ ಕರೆಯೋದು. ಆ ಎಲ್ಲ ಬಂದಿದ್ದಾನೋ ಏನು ಕತೆನೋ ಹೋಗಪ್ಪ. ಅಯ್ಯೋ ಬಂದ್ರು ಬತ್ತಂತೋಗೋ, ನಾನಂತೂ ಹಣ್ಣ ಎತ್ನಾರೆ, ನನ್ನ ಕೈಲಿ ಆಗೋಕ್ಕಿಲ್ಲ, ಬೋತಂತ ಹೋಗೋತಗೆ. ಓ ಅಣ್ಣ ಬಂದ್ಲಾ? ಆ ಏನ್ಲ ಸಮಾಚಾರ, ಬಂದ್ಬಿಟ್ಟಿದೆಯಲ್ಲ? ಅಯ್ಯ ನಿನ್ನ ಮಖಕ್ಕೆ, ಥೋ ನಿನ್ನ ಮಖಕ್ಕೆ ಏನ್ಲ ಬಂದಿರೋದು? ಆ ಮೊಮ್ಮಕ್ಳು ಆಡ್ಸೋ ಟೈಮಲ್ಲಿ ಯಾವ ಮರದಲ್ಲಿ ಜೇನುಳವೆ ಏನು ಅನ್ನೋದು ಏನು ಗೊತ್ತಾಗಕ್ಕಿಲ್ವೇ ಮುದೇವಿ ನಿನ್ಗೆ? ಯಾಕೆ ಕೂಡ ಹಿಂಗೆ ಹೊಟ್ಟೆ ಉರ್ಸಿಯ ನನ್ನ? ಹಾಂ, ಏನು ಗೊತ್ತಿಲ್ದರ ಥರ ಮಂಗ ಮಂಗನಂಗಾಡಿಯ ನೀನು, ಮಿಕ್ಕಿದೆಲ್ಲ ಗೊತ್ತಾದ್ದ ನಿಂಗೆ? ಅಯ್ಯೋ ಯಾಕ್ಲ ಬಡಿತದೆ? ಎಷ್ಟ್ ಸಲಿನ ಹೇಳಿದ್ದ ನಿಂಗೆ? ಆ ಎಷ್ಟು ಸಲಿನ ಹೇಳಿದ್ ನಿಂಗೆ? ಏನಾರ ಕಲ್ತೀಯ ನೀನು? ಮಗನ್ಗೂ ಕಲ್ಸಲ್ಲ, ಇತ್ತಾಗ ನೀನು ಕಲಿಯಲ್ಲ ಬಿಡ್ಲ ನೀನು. ಆ ಯಾಕೆ ಕೂಡ ನನ್ನ ಹೊಟ್ಟೆ ಹಿಂಗೆ ಉರ್ಸಿಯ ನೀನು? ಯಾ ವಿಷಯ ಗೊತ್ತಾಗೈತಲ್ಲಣ್ಣ, ಯಾಕೆ ತಾನೇ ಬಿಡೋಣ, ಮತ್ತೆ ಪುನ್ ಪುನಃ ಬೋದಿಯ. ಮನೇಲಿರೋರು ಅಲ್ಲಿ ನನ್ನ ಸೊಸೆ ನೋಡಿದ್ರೆ ಸೊಸೆ ಬೈತಾಳೆ, ನನ್ನ ಹೆಂಡ್ರು ನನ್ನ ಮುಖ ನೋಡಿದ್ರೆ ಬೈತಾನೇ ಇರ್ತಾಳೆ, ನನ್ನ ತಂಗಿ ನೋಡಿದ್ರೆ ಹುಷಾರಾಗಿ ನೋಡ್ಕೊಳಕ್ಕೆ ಇಲ್ವಣ್ಣ ಅಂತ ಅವಳೂ ಬೈತಾಳೆ. ಇನ್ನು ನನ್ನ ಮಗ ಒಬ್ಬನೇ ನೋಡಿ ಮತ್ತೆ ಆ ಅಪ್ಪಯ್ಯ ಉರಿತೈತ ಅಥವಾ ಉರಿ ಕಡಿಮೆ ಆಗಿದ್ದೋ ಇಲ್ವೋ ಏನೋ ಎತ್ತ ಅಂತ ಅವನೊಬ್ನಿಯ ನೋಡು, ಹಚ್ಕೊಡ್ಲ ಮಾಡ್ಲ ಅಂತ ಬಿಟ್ಬಿಟ್ಟು ಕೆಲಸ ಬಿಟ್ಬಿಟ್ಟು ಬಿಟ್ಬಿಟ್ಟು ಬತ್ತಾನೆ. ಮನೇಲಿರೋರೆಲ್ಲ ಬೈತಾರೆ ಅಂದ್ಬಿಟ್ಟು ಈಚೆಗೆ ಬಂದು ಹಾಂ ಇಲ್ಲಿ ಕೂತೀನಿ ಇನ್ನು ನೆನ್ಸ್ಕೊಂಡು ಏನಪ್ಪ ನನ್ನ ಕತೆ ಹಿಂಗಾಗೋಯ್ತಲ್ಲ ಅಂತ. ಆ ರಂಗಪ್ಪಯ್ಯ ಬಂದ್ಬಿಟ್ಟು ಒಂಚೂರು ಔಷಧಿ ಹಚ್ತೀನಿ ಅಂದ್ಬಿಟ್ಟು ಹಚ್ಚಿಸ್ಬಿಟ್ಟು ಹೋದಪ್ಪ. ಹ್ಞೂ ನನ್ನ ಹೆಂಡ್ತಿ ಇರೋ ಬೇರೆ ಎಣ್ಣೆ ಪಣ್ಣೆ ಎಲ್ಲ ಹಾಕಿ ಇಕ್ಕವಳೆ, ಅದೇ ಯಾವ ಎಣ್ಣೆ ಹಾಕಿದ್ಲೆ ಅದು ಏನು ಕತೆನೋ ಗೊತ್ತಿಲ್ಲ, ಇನ್ನೂ ಬಗ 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 ಅಂತ ಉರಿತೈತೆ. ಅದ್ರಲ್ಲಿ ನೀನು ಬೇರೆ ದಗ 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 ಅಂತ ಹುರ್ಕೊಂಡು ಬಂದಿದೆಯಲ್ಲ, ನಾನು ಏನಂತ ಹೇಳಿ.
ಕಣ್ಣ್ಯಾಗ ನತ್ತಿ ಮ್ಯಾಕೆ ಹಿಡ್ಕೊಂಡಿದ್ದೆ ಹಿಂಗೆ? ಆ ಆ ಗೊತ್ತಾಗಕ್ಕಿಲ್ವ ಏನು? ಜೊತೆಲಿ ಯಾರನ್ನ ಕರ್ಕೊಂಡು ಹೋಗೋಕ್ಕಿಲ್ವೇನೋ? ಅಲ್ಲ ಕಂಡ್ಲ ನಿಂಗೆ ಹಂಗೂ ಆ ಥರ ಕಾಯ್ಬೇಕೆಂದಿದ್ರೆ ಬಂದ್ಬಿಟ್ಟತ್ತಿಗೆ ಪಕ್ಕದೂರಲ್ಲಿ ಏನು ಸತ್ತೋಗಿದ್ದ ಇಲ್ಲ ನಿಂಗೆ? ಯಾಕೆ ಕೂಡ ನಾನು ಹೊಟ್ಟೆ ಉರ್ಸಿಯೇ. ಹಾಂ, ನೋಡ್ದವ್ರೆಲ್ಲ ನೋಡಿ ನಿನ್ನ ತಮ್ಮನ್ಗೆ ಹಂಗಾಯ್ತು ಹಂಗಾಯ್ತು ಅಂತ ಬೈತಾ ಕೂತವ್ರೆ. ಏನು ನಾನೇನು ಸತ್ಕಿತ್ತೋಗಿದ್ನಲ್ಲ ನಿನಗೆ? ಹಾಂ, ನಿಮ್ಮ ಅತ್ತಿಗೆ ಬಾಯಿ ತುಂಬ ಬೊಗ ಬೊಗಳುತ್ತಾನೆ ಅವಳೆ ನನಗೆ. ನನ್ನ ಅಲ್ಲಿ ಕುಂಡಿಸ್ಕೊಟ್ಲ, ಹೋಗು ಏನು ಎತ್ತ ಅಂತ ನೋಡ್ಕೊ ಬರೋಗು. ಅವಳು ಹುಷಾರಿಲ್ಲ ಅಂದ್ರೂ ಈ ಮಳೆಲಾಗ ಅವಳನ್ನ ಅತ್ತಿಗೆ ನೆಂದ್ಬಿಟ್ಟು ಗದ್ದೆ ಪದ್ದೆಲ್ಲ ಹೋಗು ಸಿ ನೀನೇ ನೋಡ್ಕೊ ಬರೋಗು ದೌಡು ಹೋಗಿ ಅಂತ ಹೇಳಿ ನನ್ನನ್ನು ಕಳಿಸಿದ್ಲು. ನೀನು ಬ ಇಲ್ಲಿ ಅದು ಯಾವ ಮಂಗನಾಟ ಅಡಿಯ ಮಂಗನಾಟನ ನನ್ನ ಜೊತೆಲಿ ಯಾರನ್ನ ಕರ್ಕೊಂಡು ಹೋಗ್ಬೇಕು ತಾನೇ ಬಡ್ಡೆ ತದ್ದ. ಅಣ್ಣೋ, ನಾನೇನು ಬ್ಯಾಕಂತ ಹೋದ್ನಾ? ಹಾಂ, ತಂಗಿಯವ್ವ ಆಸೆ ಪಟ್ಲಲ್ಲ ಅಂದ್ಬಿಟ್ಟತಿಗೆ ಹೋದೆ ನಾನು. ಇನ್ನೇನು ಮಾಡೆ, ಹತ್ರ ಇತ್ತು ದಂಡೆನೆ. ನನ್ನ ಹೆಂಡ್ರು ಅಲ್ಲಿ ರಾಮಪ್ಪನ ತೋಟಕ್ಕೆ ಹೋಗು ಅಂತ ಹೇಳಿದ್ಲು. ನಾನೇನು ಇಲ್ಲಿ ಗೋಪಾಲಣ್ಣನ ತೋಟ ಹತ್ರ ಐತೆ ಅಂತೇಳಿ ಈ ನಮ್ಮ ಕೆಲಸದವನ ಗೋಪಾಲ ಅವನ್ನ ಕರ್ಕೊಂಡು ಹೋಗ್ಬಿಟ್ಟತಿಗೆ ಇಲ್ಲೇ ದಂಡೆ ಐತೆ ಬರ್ರಿ ಗೌಡ್ರೆ, ಕಿತ್ಕೊಂಡು ಹೋದ್ರಾಯ್ತು ಅಂತ ಹೇಳ್ಬಿಟ್ಟತಿಗೆ ಹೋದ್ರೆ ನನ್ಗೇನು ಗೊತ್ತಿತ್ತನ, ನನ್ನಿಂದನೇ ಜೇನುಳ ಕ ಕಟ್ಟಿಕ್ಕಿತ್ತು. ಸರಿಯಾಗಿ ಓಡ್ದ ಓಡ್ದ ಜ್ಞಾನ ತಪ್ಪಿದ್ದೆ ಕಣಣ್ಣ. ಅಯ್ಯೋ ಪಾಪ, ಆ ಗೋಪಾಲಣ್ಣ ಬಂದು ಎದೋಡ್ಸೋವರೆಗೂ ನಂಗೆ ಪ್ರಜ್ಞೆ ಇಲ್ಲ ಬಿಡು. ಬದುಕಿದ್ದೇ ಹೆಚ್ಚು ಅಂದಂಗೆ ಆಗೋಗದ ನನ್ನ ಜೀವನ. ಸದ್ಯ ಬೀಳ್ತಾ ಬೀಳ್ತಾ ನೋಡು, ಆ ಆ ಕೊಚ್ಚೆ ಮುರಿ ಒಳಗಡೆ ಪ ಅಲ್ಲಿ ತವರೆ ಕಟ್ಟೆ ಥರ ಇತ್ತು ನೋಡು, ನೀರೊಳಗೆ ಬಿದ್ದಿದ್ಕೆ ಸುಮಾರಾಗಿ ಬದುಕೊಂಡಿವ್ನಿ. ಇಲ್ಲ ಅಂದಿದ್ರೆ ಅವ್ನು ನನ್ ಬಿಡ್ತಿದ್ವಾವು ಅವ್ವ. ಅಷ್ಟೇ ನನ್ನ ಕತೆ ಬಿಡು, ನನ್ನ ಕತೆ ಇವಾಗಲೇ ಮೂಗ್ದಪ್ಪ ಕಣ್ದಪ್ಪ ಆಗಿ ಮಡ್ಗವೆ. ಅವ ಅಕಸ್ಮಾತ್ ನಾನು ಏನಾದ್ರೂ ನೆಲದ ಮ್ಯಾಗ ಬಿದ್ದಿತ್ತು ಅಂದರೆ ಅಷ್ಟೇ ನಾನು. ಈ ಪಿಪಾಟಿಯವೇ ಮುಳ್ಳು. ದೊಡ್ಡ ಜೇನಾಗಿದ್ದಿದ್ರೆ ನನ್ನ ಪ್ರಾಣನೇ ಹೋಯ್ತಿತ್ತು ಅಂತ ಎಲ್ಲರೂ ಮಾತಾಡ್ಕೊತಿದ್ರು. ಸದ್ಯಕ್ಕೆ ಸಣ್ಣ ಜನ ಆಗಿರೋದಕ್ಕೆ ಬುಟ್ಟವೆ, ಇಲ್ಲಾಂದಿದ್ರೆ ಅಷ್ಟೇ ನನ್ನ ಕತೆ.
ಅಥವಾ ಅದ್ಯಾರು ಯಾರೋ ಮಾತಾಡ್ತಾವ್ರೆ ಮಾವನ್ ಕುಟ? ಯಾರವ ಬಂದಿದ್ರು? ಎಲ್ಲ ಒಂದ್ ಸೊಟ್ಟಿಗೆ ನೋಡ್ತೀನಿ. ಓಹೋ, ಯಾವತ್ತು ಇಲ್ದದು ನೋಡವ ತಾಯಿ, ಇವತ್ತು ಬಂದವನೆಲ್ಲ ಪುಣ್ಯಾತ್ಮ. ಹ್ಮ್ ಮೇಲ್ಗಡೆ ಮಾತ್ರ ಮಾರಾಮಾರಿ ಯುದ್ಧಕ್ಕೆ ಹೋಗಲ್ವ ಹಂಗೆ ಕಿತ್ತಾಡ್ಕೊಂತಾರೆ, ಒಳಗಡೆ ಮಾತ್ರ ಸಾನ್ ಪ್ರೀತಿ ಐತೆ ನೋಡವ. ಅಯ್ಯೋ ಕರ್ಮ ಕರ್ಮ, ನಿನ್ ಮದ್ವೆಗೆ ಬರ್ರಿ ಅಂದ್ರೂ ಬಂದಿಲ್ಲ, ಇದಕ್ಕೆ ಬರೋ ಅಂದ್ರೂ ಬರ್ಲಿಲ್ಲ, ಇವತ್ತು ಬಂದವನೇ ನೋಡು ತಮ್ಮನ್ಗೆ ಏನಾರ ಹಾಕಕ್ಕಿಲ್ಲ ಅನ್ಕೊಂಡು. ಯಾರತ್ವ ಅದು? ನಿಮ್ಮ ಮಾವಿಲ್ವವ? ಅವ್ರ ದೊಡ್ಡಣ್ಣ ಕಣವ ಇವ, ಆ ಅವರ ದೊಡ್ಡಪ್ಪನ ಮಗ. ಯಾಕತ್ವ ಇಬ್ರು ಮಾತಾಡ್ತಿರ್ಲಿಲ್ವೇ? ಅಯ್ಯೋ ಅದೊಂದು ದೊಡ್ಡ ಕತೆ ಬಿಡು. ಆ ಆಸ್ತಿ ವಿಚಾರದಾಗ ಅದು ಇದು ಅಂತ ಜಗಳ ಆಗಿತ್ತು, ಮಾತಾಡ್ತಿರ್ಲಿಲ್ಲ. ಆದ್ರೆ ಒಳೊಳಗೆ ಸಾನ್ ಪ್ರೀತಿ ಇತ್ತು, ನಾನು ಕಂಡಿದ್ದೆ. ಒಂದೆರಡು ಸಲ ಮನೆ ಕರ್ಕೋಗಿದ್ದ, ಮದ್ವೆ ಆದ್ಮೇಲೆ ಮದ್ವೆಗೂ ಬಂದಿರಲಿಲ್ಲ ಇವ ಅಣ್ಣ. ನೋಡು ಇವತ್ತು ತಮ್ಮನ್ಗೆ ಏನಾರ ಆಗೈತೆ ಅನ್ಕೊಂಡು ಒಂಟು ಬಂದೈತಲ್ಲ. ಅಯ್ಯೋ ದೇವ್ರೆ, ಇವ ಅಣ್ಣ ಮಾತ್ರ ಮ್ಯಾಲ್ ಮಾತ್ರ ಕೋಪಿಶ್ ನನ್ನ ಮಗ, ಒಳಗಡೆ ಒಸಿ ಇಲ್ಲ ಪ್ರೀತಿ. ಹೋಗಿ ಬಾ, ನಾನು ಒಸಿ ಏನಾರು ಮಾಡ್ತಿರ್ವಾ, ಹೋಗಿ ಈಚೆಗೆ ಹೋಗಿ ಮಾತಾಡ್ತಿರ್ತೀನಿ ತಗ ಬಾ ಆಯ್ತಾ. ಹಾಂ ಒಂಚೂರು ಮಜ್ಜಿಗೆನೋ ಪಾನ್ಕನೋ ಏನೋ ಮಾಡ್ಕೊ ತಗ ಬಾ. ಹ್ಞೂ ಸರಿ ಕಣಂತೆ, ಹೋಗಿ ಮಾತಾಡ್ಸೋಗು.
ಸರಿ ಬಾರಣ ಕೂತ್ಕೊಬ ದಂಡೆಗೆ. ಅದು ಯಾಕಲ್ಲಿ ಹಾಂ ಬ್ಯಾರವ್ರ ಥರ ದೂರ ನಿಂತ್ಕೊಂಡು ಮಾತಾಡ್ತಿದ್ದಿಲ್ಲ, ಯಾಕೆ ದಂಡೆ ಬಂದು ಮಾತಾಡ್ಕಿಲ್ಲ ನೀನು? ದಂಡ ಬರ್ಬೇಕಂತ ದಂಡಗ ಆ ಈಗ ಅಷ್ಟು ಊರ್ದಿಂದ ಇಷ್ಟು ದಂಡ ಬಂದಿರೋದು ಸಾಕಾಯ್ತು ನಿನಗೆ. ಇನ್ನು ದಂಡ ಬಂದ್ಮೇಲೆ ಮಾತಾಡ್ಸ್ತಾರೆ ನಿನಗೆ. ಲೋ ಹುಸಿ, ಈ ತುಂಡೈಕ್ಳು ಥರ ಹಾಡ್ದು ಬಿಡು, ನಿಂಗೂ ವಯಸ್ಸಾಗೈತೆ, ಅದನ್ನ ಅರ್ಥ ಮಾಡ್ಕೊಂಬಿಡ್ದೆ. ಹ್ಞೂ, ಮೊದಲು ಯಾರನ್ನಾರ ಕೆಲಸ ಪಲ್ಸ ಅಂತ ಹೋದಾಗ ಜೊತೆಲಿ ಕರ್ಕೊಂಡೋಗು. ಅರಳು ಮರಳು ಅನ್ನಂಗೆ ಆಡ್ಬಿಡ, ನನ್ನಷ್ಟು ವಯಸ್ಸಾಗಿಲ್ಲ ಈ ಬಡ್ಡದಕ್ಕೆ ಆಡ್ತದೆ ಇದು ಅವತಾರಗಳ್ವಾ. ನೋಡುಡ, ಹಿಂಗೆಲ್ಲ ಮಾಡ್ಬೇಡ ನೀನು. ಏನು ಎದ್ನ ಬಿದ್ದ ಅಂತ ನೋಡ್ಕಕ್ ಬಂದಿದ್ದೀನಿ ಆಟೆಯ, ಆಮೇಲೆ ಮತ್ತೊಂದು ಮಗ್ದೊಂದು ಅಂತ ಹೆಚ್ಚು ಕಮ್ಮಿ ಮಾಡ್ಕಬೇಡ ನೋಡು. ಯಾರನ್ನಾರ ಕೆಲ್ಸಕ್ಕೆ ಇಟ್ಕ, ಇಲ್ಲ ಅಂದ್ರೆ ಹೇಳು, ನಾನೇ ನಮ್ಮ ಊರ್ನಾಗ ಸಾನಿ ಸಿಗ್ತಾರೆ ಕಳ್ಸ್ಕೊಟ್ಟನು. ಹಾಂ, ಮನೇಲಿ ಇಟ್ಕ. ಅದನ್ನ ಬಿಟ್ಬಿಟ್ಟು ನೀನೇನೆ ಒಳ್ಳೆ ತುಂಡೆಕ್ಳು ಥರ ಆಡ್ಬಾರ್ದು. ಆಡಕ್ ಹೋದ್ರೆ ಹಿಂಗೆ ಆ ಜ್ಞಾನಪಾನ ಇಲ್ದಿರೋ ಥರ ಆಡಕ್ ಹೋಗ್ಬೇಡ ಮುಡ್ದೆ.
ಅಣ್ಣ ಈಗ ಬಂದ್ರಾ?
ಹಾಂ ಹಾಂ, ಇವಾಗ ಬಂದೆ. ಹಾಂ,
ಅಕ್ಕ ಚೆನ್ನಾಗಿದಾರಣ್ಣ? ಮಕ್ಳು ಚೆನ್ನಾಗಿದಾರಾ? ಹಾ ನೋಡೋಣ ನೀವು. ಅಲ್ಲ, ನಮ್ಮ ಮನೆಗೆ ಮದ್ವೆ ಆಗಿತ್ತವಿಂದ ಬಂದಿರಲಿಲ್ಲ, ತಮ್ಮನ್ಗೆ ಏನೋ ಆಗೈತೆ ಅಂತ ಎದ್ದ ಬಿದ್ದಿ ಬಂದಿದ್ದೀರಲ್ಲ, ನೋಡಿದ್ರೆ ನೀವು?
ಇನ್ನೇನವ ಮಡಿಯೇ? ಹಾ, ಈ ಬಡ್ಡೆ ತತ್ಕೆ ಇನ್ನೂ ಮಕ್ಕಳಾಟ ಬುದ್ಧಿದ್ ಹೋಗಿಲ್ವಲ್ಲ. ಹಾ, ಅದಕ್ಕೆ ಬಂದು ಗ್ರಾಚಾರ ಬಿಡಿಸ್ಬಿಟ್ಟು ಹೋಗೋಣ ಅಂತೇಳಿ ಬಂದೆ ಕಣವ ತಾಯಿ. ಆ, ಇನ್ನೇನು ಮಾಡನೆ? ಆ, ಅಯ್ಯೋ, ಜನ ಎಲ್ಲ ಉಗ್ಗಿಲ್ವ ಮಖಕ್ಕೆ ನನಗೆ? ಏನು ತಮ್ಮ ಹಿಂಗೋಗಿ ಬಿದ್ದವನೇ ಮಾಡವನೇ, ಹಿಂಗೆಲ್ಲ ಉಳಿದ ಕೈಲೆಲ್ಲ ಕಚ್ಚಿಸ್ಕೊಂಡವನೇ, ಸತ್ತವನ ಬದುಕವನ ಅಂತ ಹೋಗಿ ನೋಡಕ್ಕಿಲ್ವ ಅಂತ ಉಗಿಯಕ್ಕಿಲ್ವ ನನಗೆ? ಅಲ್ಲಿ ನೋಡಿದ್ರೆ ನಿಮ್ಮಕ್ಕ ಬಾಯಿಗೆ ಬಂದಾಗೆ ತುಬುಕ್ ತುಬುಕ್ ಅಂತ ಉಗಿತಾನೆ ಅವಳೆ.
ಹುಸಿ ಇನ್ನೂ ಬೈರಿ. ಹಾ, ನಾನಂತಕ್ ಹೋಗು ಅಂತ ಹೇಳಿದ್ರೆ ಇನ್ನೊಂತಕ್ಕ ಹತ್ರ ಆಗೋಯ್ತೆ ಅಂತ ಹೋಗ್ಬಿಟ್ಟು ಹಿಂಗೆಲ್ಲ ಮಾಡ್ಕೊ ಬಂದವ್ರೆ. ಇನ್ನೆಂತಾನೆ ನಾನು ಎಲ್ಲೇನೆ, ನನಗೂ ಸಾಕಾಗೋಗೈತೆ. ಒಂದ್ ಮಾಡಿ ಅಂದ್ರೆ ಎರಡೆರಡು ಮಾಡ್ತದೆ. ನಾನೇನು ನಾನೇನೋ ಕಟ್ಕೊಂಡ್ಬಿಟ್ಟಿದೀನಿ. ಹಾ, ಇನ್ನೇನ್ ಮಾಡಕ್ಕಾಗತ್ತೆ?
ಏ ನೀನೊಂದು ಆ ಸುಮ್ಮನೆ ಸರಿಯಾಗಿ ಹಾಕೊಡ್ಬೇಡ, ಹೋಗು ಅಣ್ಣನಿಗೆ ಏನಾದ್ರೂ ಮಾಡ್ಕೊಂಡು ತಗೊಂಬರೋಗು. ಬ್ಯಾಡ್ಬೇಡ, ನಿಮ್ಮ ಮನೇಲಿ ನನ್ ಏನು ತಿನ್ನುದಿಲ್ಲ, ಏನು ಕುಡಿದಿಲ್ಲ. ಹಾ ಗೊತ್ತು ತಾನೇ, ಸುಮ್ಮನೆ ಹಿಂಗೆ ಈಚ್ ಕಡೆ ಬಂದು ಮಾತಾಡ್ಕೊಂಡು ನೋಡ್ಕೊಂಡು ಹೋಗುವ ಅಂತ ಬಂದಿದ್ದ ಅಟ್ಟಯ್ಯ. ನಿಮ್ಮ ಮನೇಲಿ ಕುತ್ಕೊಂಡು ಉಪಚಾರ ಮಾಡಿಸ್ಕೊಂಡು ಹೋಗಕ್ಕೇನು ನಾ ಬಂದಿಲ್ಲ ಕಣಮ್ಮ. ಏ ಇದೇ ಕಣ, ಆ ಏನ್ ಸೋತೋಗಿದ್ರೆ ಚಂದಿರ್ತಿತ್ತೆ ನಿನ್ಗೆ, ಎಂತಿತ್ತೆ ಊಟ ಮಾಡಕ್ ಬರ್ತಿದ್ದ ಅವಾಗ? ಅಯ್ಯ, ನೀನ್ ಬಾಯಿಗಿಟ್ಟ ಹಾಕವ್ನೆ, ಯಾ ಕೂಡ ನನ್ನ ಹೊಟ್ಟೆ ಉರ್ಸಿಯ ನೀನು? ಯಾ ಕೂಡ ಆ ನನ್ನ ಮಗನ ಏನೋ ಆಗಿದ್ರೆ ಇಷ್ಟೊತ್ತು ಕಾಲ ಕತ್ತನ ಕತ್ತರಿಸ್ಬಿಡ್ತಿದ್ದೆ ನನ್ನ ಮಗನೇ. ಏ ಹೆಂಗ್ ಹೊಟ್ಟೆ ಉರ್ಸ್ತಾನ ನೋಡು ಮತ್ತೆ. ಏನ ಮಾತಾಡ ಮಾತಾದು? ಆ ಯಾರಾರ ಮಟ್ ಮಟ್ ಮದ್ವೆನ ಹಂಗ್ ಮಾತಾಡ್ತಾರೆ ನೋಡ. ನಿನ್ಗೇನು ಸಿಕ್ಸಿ ಮೋಕ್ಸಿ ಕಲ್ಸಿಲ್ಲೇನು? ಆ ಗೊತ್ತಿದ್ರು ಗೊತ್ತಿದ್ರು ಆಟಗಳಾಡಿಗೆ ಆಟಗಳ. ಮತ್ತೆ ಇನ್ನೇನಂದರು, ಹಾ.
ಅರ್ಥ ಮಾಡ್ಕೋಬೇಕಪ್ಪ, ಸಾಕು ನಿಲ್ಸು. ಆ, ನಾನು ನೋಡ್ತಾನೆ ಇದ್ದೀವಿ, ಅದಾಗಿದ್ದಾಗೋಯ್ತು. ನಮ್ಮಪ್ಪ ನಿಮ್ಮಪ್ಪ ಎಲ್ಲ ಸುಮ್ಮನೆ ಕಿತ್ತಾಡ್ ಪತ್ತಾಡಿ ಎಲ್ಲ ಮಾಡ್ಕೊಂಡಿದ್ದದ್ದು ಅವ್ರವ್ರು. ನಾವೆಂತಕ್ಕೆ ನಾವೆಂತಕ್ಕೆ ಸುಮ್ಮನೆ ಮನಸಪ್ಪ ಮಾಡ್ಕೊಳ್ಳೋದು? ಎಷ್ಟು ಕಿತ ಹೇಳಿಲ್ಲ, ನನ್ನ ಮದ್ವೆಗೆ ಒಬ್ಬರ್ನಿಲ್ಲ ನೀನು. ಮದ್ವೆ ಆದ್ಮೇಲೆ ನಾನು ಎರಡು ಕಿತ ಬಂದೋಗೇನು ನಿಮ್ಮ ಮನೆಗೆ. ಹಂಗಿದ್ರು ನೀನು ಬಂದ ನೀನು ನಮ್ಮ ಮನೆಗೆ. ಅಬ್ಬಬ್ಬಬ್ಬಬ್ಬ, ನನ್ನ ಮಗನ ಮದ್ವೆ ಮಾಡ್ದಾಗ್ಲೂ ಬಂದು ಕರ್ದೀವಿ, ನೀನು ಬಂದ ಬಂದಿಲ್ಲ. ನಿನ್ನೇನು ಹೇಳನ್ನ ಅಂತಾನೆ, ಏ ಇನ್ನಷ್ಟು ವರ್ಷ ನಾನು ತಾನೇ ಸಹಿಸ್ಕೊಳ್ಳಿ.
ಅಬ್ಬಬ್ಬಬ್ಬಾ, ಈ ದೊಡ್ಡಣ್ಣ ದೊಡ್ಡಣ್ಣನ ಥರನೇ ಆವಾಜ್ ಆಗ್ತೈತಲ್ಲಪ್ಪೋ ದೇವ್ರೇ. ಹಾ, ಇವ್ರನ್ನ ಹಿಂಗೆ ಬಿಟ್ರೆ ದೂರ ದೂರನೇ ಇರ್ತಾರೆ. ನನ್ನಿಂದನಾದ್ರೂ ಮಾವ ಏನುವೆ ದೊಡ್ಡ ಮಾವನುವೆ ಹತ್ರ ಆಗ್ಲಿ ನೋಡುಮ. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.